ವಿವಿ ಹೇಳ್ಬಾರ್ದು ನೀವು, ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ರಿ. ನಾವು ಈ ದಿನ ವಿವಿಧ ರೀತಿಯ ಚಪ್ಪಾಳೆಗಳನ್ನು ಮಾಡೋಣ, ಗೊತ್ತಾಯ್ತಾ? ಬೇರೆ ಬೇರೆ ಥರ ಚಪ್ಪಾಳೆಗಳು ನಿಮಗೆಲ್ಲ ಗೊತ್ತಿದೆ. ನಾವು ಮಾಮೂಲ ಚಪ್ಪಾಳೆ ಈ ಥರ ಮಾಡ್ತೀವಿ, ಆದರೆ ನಾವಿವತ್ತು ಅದಕ್ಕೊಂದು ಹೆಸರನ್ನು ಇಟ್ಬಿಟ್ಟು ಬೇರೆ ಬೇರೆ ರೀತಿಯ ಚಪ್ಪಾಳೆಗಳನ್ನು ಮಾಡೋಣ. ಮೊದಲಿಗೆ ನಮ್ಮದು ನಲಿಕಲಿ ಚಪ್ಪಾಳೆ. ರೆಡಿ? ಹಾಂ, ರೆಡಿ, ಸ್ಟಾರ್ಟ್. ಈಗ ಸ್ವಾಗತ ಚಪ್ಪಾಳೆಯನ್ನು ಮಾಡೋಣ. ಎಂಥ ಚಪ್ಪಾಳೆ? ಸ್ವಾಗತ. ಬಗ್ರಿ. ಈಗ ನಾವು ನಮಸ್ಕಾರ ಚಪ್ಪಾಳೆ. ಈಗ ನಾವು ಗಿಲಿ ಗಿಲಿ ಚಪ್ಪಾಳೆಯನ್ನ ಮಾಡೋಣ. ಎಲ್ಲರೂ ಒಟ್ಟಿಗೆ ಬರ್ಲಿ ಕ್ಲಾಪ್, ಗೊತ್ತಾಯ್ತಾ? ಈಗ ನಾವು ಜೈನ್ ಚಪ್ಪಾಳೆಯನ್ನ ಮಾಡೋಣ. ಎಲ್ಲರೂ ಒಟ್ಟಿಗೆ ಕ್ಲಾಪ್ ಮಾಡ್ರಿ ಪ್ಲೀಸ್, ಗೊತ್ತಾಯ್ತಾ? ಈಗ ನಾವು ಸೆಲ್ಯೂಟ್ ಚಪ್ಪಾಳೆಯನ್ನ ಮಾಡೋಣ. ಈಗ ನಾವು ಟ್ರಿನ್ ಟ್ರಿನ್ ಚಪ್ಪಾಳೆ ಮಾಡೋಣ. ಓಕೆ, ಟ್ರಿನ್ ಟ್ರಿನ್. Hello Nali Kali. Okay, next ನಾವೀಗ ಗಂಟೆ ಚಪ್ಪಾಳೆಯನ್ನ ಮಾಡೋಣ. ನೆಕ್ಸ್ಟ್ ನಾವು ಡುಮ್ ಡುಮ್ ಚಪ್ಪಾಳೆ ಮಾಡೋಣ.
ಈಗ ನಾವು ಪಿ ಪಿ ಚಪ್ಪಾಳೆಯನ್ನ ಮಾಡೋಣ. ಈಗ ನಾವು ದುಂಬಿ ಚಪ್ಪಾಳೆ ಮಾಡೋಣ. ನೆಕ್ಸ್ಟ್ ನಾವು ಶಬಾಷ್ ಚಪ್ಪಾಳೆ ಮಾಡೋಣ. ಎಲ್ಲರೂ ಒಟ್ಟಿಗೆ ಕ್ಲಾಪ್ ಮಾಡಿ, ಗೊತ್ತಾಯ್ತಾ? ಈಗ ನಾವು ಡ್ಯಾನ್ಸ್ ಚಪ್ಪಾಳೆ ಮಾಡೋಣ. ತಾ ತಕ ತೈ ತಕ ತಾ ತಕ ತಾ ತಕ. ಧನ್ಯವಾದ ಚಪ್ಪಾಳೆ ಮಾಡೋಣ. One two.